ಆತ್ಮೀಯರೇ, ನಾನು ದೊಡ್ಡ ಬಸಪ್ಪ ಬಿ. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ರಾಸಾಯನಿಕ ಸಂಯೋಗ ಕ್ರಿಯೆಯ ಬಗ್ಗೆ ಒಂದು ಪ್ರಯೋಗವನ್ನ ಮಾಡೋಣ. ಈ ಪ್ರಯೋಗಕ್ಕೆ ಬೇಕಾಗುವ ಸಾಮಗ್ರಿಗಳೆಂದರೆ ಮೆಗ್ನೀಷಿಯಂ ತಂತಿ, ಒಂದು ಸ್ಯಾಂಡ್ ಪೇಪರ್ ಅಥವಾ ಉಸುಕಿನ ಹಾಳೆ, ಒಂದು ಹಿಡಿಕೆ, ಸ್ಪಿರಿಟ್ ದೀಪ, ಮ್ಯಾಚ್ ಬಾಕ್ಸ್, ಕೆಂಪು ಲಿಟ್ಮಸ್ ಪೇಪರ್, ನೀರು, ಬಟ್ಟಲು ಹಾಗೂ ಒಂದು ಕಲಕುವ ಚಮಚ. ಈಗ ಈ ಪ್ರಯೋಗವನ್ನ ಮಾಡುವ ವಿಧಾನವನ್ನ ನೋಡೋಣ. ಮೊದಲಿಗೆ ಈ ಮೆಗ್ನೀಷಿಯಂ ತಂತಿಯನ್ನ ಈ ಉಸುಕಿನ ಹಾಳೆಯ ಸಹಾಯದಿಂದ ಅದನ್ನ ಉಜ್ಕೊಳ್ಬೇಕು. ಸ್ಯಾಂಡ್ ಪೇಪರ್ ಅಂತಲೂ ಕರಿತೀವಿ ಇದಕ್ಕ. ಇದರಿಂದ ಇದನ್ನ ಉಜ್ಕೊಳ್ಬೇಕು. ಯಾಕೆ ಉಜ್ಕೊಳ್ಬೇಕು ಅಂತಂದ್ರೆ ಈ ಮೆಗ್ನೀಷಿಯಂ ತಂತಿಯ ಮೇಲೆ ಆಕ್ಸೈಡಿನ ಪದರು ಉಂಟಾಗಿರ್ತೈತೆ. ಸೊ ಈ ರೀತಿ ಉಜ್ಜುವುದರಿಂದ ಇದರ ಮೇಲೆ ಇರ್ತಕ್ಕಂತಹ ಆಕ್ಸೈಡಿನ ಪದರು ಹೋಗುತ್ತಾ, ಇದರಿಂದ ಲಘುನ ಮೆಗ್ನೀಷಿಯಂ ಹೊತ್ತುಕೊಂಡು ಉರಿಲಿಕ್ಕೆ ಸಹಾಯ ಆಗುತ್ತ. ಓಕೆ, ಈಗೇನ್ ಮಾಡ್ಬೇಕಂತಂದ್ರೆ ಸ್ಪಿರಿಟ್ ದೀಪವನ್ನ ಹೊತ್ತಿಸಿಕೊಂಡು ಈ ಮೆಗ್ನೀಷಿಯಂ ತಂತಿಯನ್ನ ಹಿಡಿಕೆಯಿಂದ ಹಿಡಿದು ಇದನ್ನ ಕಾಯಿಸ್ಬೇಕು. ಕಾಯಿಸಿದಾಗ ಮೆಗ್ನೀಷಿಯಂ ಆಕ್ಸಿಜನ್ ಜೊತೆ ವರ್ತಿಸಿ ಪ್ರಕಾಶಮಾನವಾಗಿ ಬಿಳಿಯ ಬೆಳಕಿನೊಂದಿಗೆ ಉರಿತದ ಮತ್ತು ಮೆಗ್ನೀಷಿಯಂ ಆಕ್ಸೈಡ್ ಅಂತಕ್ಕಂತಹ ಬಿಳಿಯ ಬಣ್ಣದ ಬೂದಿಯನ್ನ ಉಂಟು ಮಾಡ್ತದ. ನೋಡಿ ಸ್ನೇಹಿತರೆ, ನಾನೀಗ ಇದನ್ನ ಕಾಯಿಸ್ತೇನೆ. ಮೆಗ್ನೀಷಿಯಂ ತಂತಿಯು ಆಕ್ಸಿಜನ್ ಜೊತೆ ವರ್ತಿಸಿ ಮೆಗ್ನೀಷಿಯಂ ಆಕ್ಸೈಡ್ ಅನ್ನು ಉಂಟು ಮಾಡ್ತದ. ನೋಡಿ ಸ್ನೇಹಿತರೆ, ಪ್ರಕಾಶಮಾನವಾದ ಬಿಳಿಯ ಬೆಳಕಿನೊಂದಿಗೆ ಮೆಗ್ನೀಷಿಯಂ ಹೇಗೆ ಆಕ್ಸಿಜನ್ ಜೊತೆ ವರ್ತಿಸುತ್ತದೆ ಎಂಬುದನ್ನ ನೋಡಿ. ಎಸ್, ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿ ಬಿಳಿಯ ಬಣ್ಣದ ಬೂದಿಯನ್ನ ನೀವು ಉಂಟಾಗಿರುವುದನ್ನ ಗಮನಿಸಿದ್ದೀರಿ. ಈ ಬಿಳಿಯ ಬಣ್ಣದ ಬೂದಿಯೇ ಮ್ಯಾಗ್ನೀಷಿಯಂ ಆಕ್ಸೈಡ್. ಕತ್ತಲೆಯಲ್ಲಿ ನಾನು ಮೆಗ್ನೀಷಿಯಂ ತಂತಿಯನ್ನ ಉರಿಸುತ್ತಿದ್ದೇನೆ. ನೋಡಿ ಸ್ನೇಹಿತರೆ, ಎಷ್ಟು ಪ್ರಕಾಶಮಾನವಾಗಿ ಅದು ಆಕ್ಸಿಜನ್ ಜೊತೆ ವರ್ತಿಸಿ ಮೆಗ್ನೀಷಿಯಂ ಆಕ್ಸೈಡ್ ಎಂಬ ಬಿಳಿಯ ಬೂದಿಯನ್ನ ಉಂಟು ಮಾಡುತ್ತಿದೆ ಎಂಬುದನ್ನ ಗಮನಿಸಿ. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ? ಎಸ್, ಮ್ಯಾಗ್ನೀಷಿಯಂ ಆಕ್ಸೈಡಿನ ಬೂದಿಯನ್ನ ನಾನು ಈ ಒಂದು ಬಟ್ಟಲ್ನಲ್ಲಿ ಸಂಗ್ರಹಿಸಿದ್ದೇನೆ. ಇದಕ್ಕೆ ನಾನು ಒಂದು ಸ್ವಲ್ಪ ನೀರನ್ನ ಹಾಕೊಳ್ತೀನಿ. ಇದನ್ನ ಕಲಕಿಸ್ತಾ ಇದ್ದೀನಿ. ಇದರಿಂದ ಮ್ಯಾಗ್ನೀಷಿಯಂ ಹೈಡ್ರಾಕ್ಸೈಡ್ ಅಂತಕ್ಕಂತಹ ದ್ರಾವಣ ಉಂಟಾಗ್ತದೆ. ಈ ಮ್ಯಾಗ್ನೀಷಿಯಂ ಹೈಡ್ರಾಕ್ಸೈಡ್ ಪ್ರತ್ಯಾಮ್ಲ ಆಗಿರುವುದರಿಂದ ಇದು ಕೆಂಪು ಲಿಟ್ಮಸ್ ಅನ್ನ ನೀಲಿ ಬಣ್ಣದಲ್ಲಿ ಪರಿವರ್ತಿಸುತ್ತಾ ನೋಡೋಣ. ಈ ಕೆಂಪು ಲಿಟ್ಮಸ್ ಅನ್ನ ಈ ಮೆಗ್ನೀಷಿಯಂ ಹೈಡ್ರಾಕ್ಸೈಡಿನ ದ್ರಾವಣದಲ್ಲಿ ಅದ್ದಿ ನೀಲಿ ಆಗುವುದನ್ನ ತೋರಿಸುತ್ತೇನೆ ನೋಡಿ. ಓಕೆ ಸ್ನೇಹಿತರೆ, ಕೆಂಪು ಲಿಟ್ಮಸ್ ನೀಲಿ ಬಣ್ಣದಲ್ಲಿ ಬದಲಾವಣೆ ಹೊಂದಿರುವುದನ್ನು ತಾವು ಗಮನಿಸಿದಿರಿ ಅಂತ ಭಾವಿಸ್ತೀನಿ. ಓಕೆ, ಈ ಮ್ಯಾಗ್ನೀಷಿಯಂ ಹೈಡ್ರಾಕ್ಸೈಡ್ ಪ್ರತ್ಯಾಮ್ಲೀಯವಾಗಿರ್ತದ. ಇದು ಕೆಂಪು ಲಿಟ್ಮಸ್ ಅನ್ನ ನೀಲಿ ಬಣ್ಣದಲ್ಲಿ ಬದಲಾಯಿಸುತ್ತ. ಓಕೆ, ಈಗ ಇಲ್ಲಿ ನಡೀತಕ್ಕಂತಹ ರಾಸಾಯನಿಕ ಕ್ರಿಯೆ ಬಗ್ಗೆ ನಾನು ಸ್ವಲ್ಪ ವಿವರಿಸ್ತೇನೆ, ಕೇಳಿ. ಮೆಗ್ನೀಷಿಯಂ ಲೋಹವು ಎಂ ಜಿ ಇದನ್ನು ಕಾಯಿಸಿದಾಗ ಆಮ್ಲಜನಕದೊಂದಿಗೆ ವರ್ತಿಸಿ ಓ ಟು ಇದಕ್ಕ ಉಷ್ಣವನ್ನ ಕೊಟ್ಟಾಗ ಉಷ್ಣ ಪ್ರಕಾಶಮಾನವಾಗಿ ಬಿಳಿಯ ಬೆಳಕಿನೊಂದಿಗೆ ಉರಿದು magnesium oxide M G O ಎಂಬ ಬಿಳಿಯ ಬಣ್ಣದ ಬೂದಿಯನ್ನ ಉಂಟು ಮಾಡಿತು. ಈ ಸಮೀಕರಣವನ್ನ ನಾವು ಸರಿದೂಗಿಸ್ಬೇಕು. ಇಲ್ಲಿ ಆಕ್ಸಿಜನ್ನಿನ ಎರಡು ಪರಮಾಣುಗಳದಾವ, ಇಲ್ಲಿ ಒಂದದ. ಸೊ ನಾವು ಇಲ್ಲಿ ಎರಡನ್ನು ಬರ್ಕೊಳ್ಬೇಕಾಗತ್ತ, ಟೂ ಎಂ ಜಿ ಒ. ಇಲ್ಲಿ ಮ್ಯಾಗ್ನೀಷಿಯಮಿನ ಎರಡು ಪರಮಾಣುಗಳದವು, ಇಲ್ಲಿ ಒಂದ ಅದ. ಸೊ ಇಲ್ಲಿನೂ ನಾವು ಎರಡನ್ನ ಬರ್ಕೊಳ್ಬೇಕು. ಈಗ ಸಮೀಕರಣ ಸಮತೋಲನದಲ್ಲಿ ಅದ. Two M G plus O two is equal to two M G O magnesium oxide. ಹೀಗೆ ಎರಡು ವಸ್ತುಗಳು ರಾಸಾಯನಿಕವಾಗಿ ವರ್ತಿಸಿ ಒಂದೇ ಸಂಯುಕ್ತವನ್ನ ಉಂಟು ಮಾಡುವ ಕ್ರಿಯೆಗೆ ನಾವು ರಾಸಾಯನಿಕ ಸಂಯೋಗ ಕ್ರಿಯೆ ಎಂದು ಕರೆಯುತ್ತೇವೆ. ಓಕೆ, ಈಗ ಇಲ್ಲಿ ಮ್ಯಾಗ್ನೀಷಿಯಂ ಆಕ್ಸೈಡ್ ಏನು ಉಂಟಾತು, M G O magnesium oxide, ಇದಕ್ಕ ನೀರನ್ನ ಸೇರಿಸಿದಾಗ ಎಚ್ ಟು ಓ, ಇದು magnesium hydroxide M G O H two ಎಂಬ ಪ್ರತ್ಯಾಮ್ಲ ಉಂಟಾಗುತ್ತದೆ, ಮೆಗ್ನೀಷಿಯಂ ಹೈಡ್ರಾಕ್ಸೈಡ್. ಈ ಸಮೀಕರಣ ಸಮತೋಲನ ಸ್ಥಿತಿ ಒಳಗನ ಅದ. ಮೆಗ್ನೀಷಿಯಂ ಆಕ್ಸೈಡ್ ನೀರಿನೊಂದಿಗೆ ವರ್ತಿಸಿ ಮೆಗ್ನೀಷಿಯಂ ಹೈಡ್ರಾಕ್ಸೈಡ್ ಎಂಬ ಪ್ರತ್ಯಾಮ್ಲವನ್ನ ಉಂಟು ಮಾಡುತ್ತದೆ. ಸೊ ಇದು ಪ್ರತ್ಯಾಮ್ಲ ಅನ್ನೋದನ್ನ ಖಚಿತಪಡಿಸಿಕೊಳ್ಳಿಕ್ಕೆ ನಾವು ಲಿಟ್ಮಸ್ ಪರೀಕ್ಷೆಯನ್ನು ಸಹಿತ ಮಾಡಿದೆವು. ಕೆಂಪು ಲಿಟ್ಮಸ್ ಅನ್ನ ಈ ಮೆಗ್ನೀಷಿಯಂ ಹೈಡ್ರಾಕ್ಸೈಡ್ ದ್ರಾವಣದಲ್ಲಿ ಅದ್ದಿದಾಗ ಅದು ನೀಲಿಯಾಗಿ ಬದಲಾವಣೆ ಹೊಂದಿತು. ಆಮೇಲೆ ಈ ಒಂದು ರಾಸಾಯನಿಕ ಕ್ರಿಯೆ ಸಹಿತ ರಾಸಾಯನಿಕ ಸಂಯೋಗ ಕ್ರಿಯೆಗೆ ಮತ್ತೊಂದು ಉದಾಹರಣೆ ಸ್ನೇಹಿತರೆ. ಇಲ್ಲಿಯೂ ಸಹಿತ ಎರಡು ವಸ್ತುಗಳು ರಾಸಾಯನಿಕವಾಗಿ ವರ್ತಿಸಿ ಒಂದೇ ಸಂಯುಕ್ತವನ್ನ ಉಂಟು ಮಾಡಿವೆ. ಸೊ ಈ ಕ್ರಿಯೆ ಸಹಿತ ರಾಸಾಯನಿಕ ಸಂಯೋಗ ಕ್ರಿಯೆ ಆಗಿದೆ. ಓಕೆ ಸ್ನೇಹಿತರೆ, thank you.